ನಾವು ಬದುಕಿರೋವರೆಗೂ ದೇವರಿಗೆ ಒಳ್ಳೆಯ ಸಾಕ್ಷಿಯಾಗಿರಬೇಕು, ದೇವ ಜನರಿಗೆ ನಮ್ಮ ಕೈಲಾದಂಥ ಸಹಾಯ ಮಾಡಬೇಕು. ಇದು ನನ್ನ ಗುರಿ.
సంఘములుగా చేరి తండ్రి, మీ బిడ్డలు చేస్తున్నటువంటి ఈ యొక్క పాదయాత్రను తండ్రి మీకు మహిమకరముగా మీరు మార్చమని మేము ప్రార్థన చేస్తుంటున్నాం. మీ నామంలో మేము మరి పడుతున్నటువంటి ప్రయాసము తండ్రి వ్యర్థము కాకుండా తండ్రి, మాకు రావాల్సినటువంటి దీవెనలు ఇక్కడ ఉన్నటువంటి ప్రతి ఒక్క సేవకుల పైనను, ప్రతి ఒక్క విశ్వాసుల పైనను మీరు సమృద్ధిగా ఉంచమని మేము ప్రార్థన చేస్తుంటున్నాం. మా యొక్క చిత్తము తండ్రి మీ నామాన్ని హెచ్చించడము తండ్రి, మీ నామాన్ని ఘనపరచడము తండ్రి. మీరు మాకు ఇచ్చిన ఈ యొక్క ధన్యతను బట్టి మీకు స్తోత్రాలు చెల్లిస్తుంటున్నాం. ఎంతో మందికి తండ్రి ఈ ధన్యత లేక వెనుకబడిపోయి ఉంటున్నారు. ఏ యోగ్యత లేనటువంటి మాకు తండ్రి మీరు ఈ యొక్క గొప్ప ధన్యతనిచ్చారు. అందును బట్టి మీకు స్తోత్రాలు చెల్లిస్తుంటున్నాం. ఈ యొక్క కార్యక్రమాన్ని నడిపిస్తున్నటువంటి తండ్రి మీ యొక్క సన్నిధి, మీ యొక్క ప్రసన్నత, మీ యొక్క కాపుదల మా అందరితో ఉంచారు తండ్రి. ఇక ముందు జరుగుతున్నటువంటి ప్రతి కార్యక్రమంలో తండ్రి
ಬಂದಿದ್ದೀವಿ. ಹಾಗಾಗಿ ಯೇಸು ಕ್ರಿಸ್ತನ ನಾಮದಲ್ಲಿ ಎಲ್ಲರನ್ನು ಆಹ್ವಾನಿಸ್ತೇನೆ. ಹಾಗೆ ಇವತ್ತು ಈ ಕಾರ್ಯಕ್ರಮ ಇಷ್ಟು ಯಶಸ್ವಿಯಾಗಿ ಈ ಒಂದು ಮೆರವಣಿಗೆ ಆಗಬೇಕಾದ್ರೆ ದೇವರ ಚಿತ್ತ, ದೇವರ ಆಶೀರ್ವಾದ, ಎಲ್ಲರ ಒಂದು ಶ್ರಮ.
ಹಾಗಾಗಿ ನಮಗೆ ಹೆಮ್ಮೆ ಏನಂದ್ರೆ, ನಮ್ಮ ದೇಶದಲ್ಲಿ ಇಂಥ ಒಂದು ಮಹಾನ್ ವ್ಯಕ್ತಿ, ಮದರ್ ತೆರೇಸಾ ಅವಾರ್ಡ್ ಅನ್ನ ಪಡೆದುಕೊಂಡಂತ ಒಬ್ಬ ನಮ್ಮ ಮಹಾನ್ ವ್ಯಕ್ತಿ ನಮ್ಮ ಕ್ರೈಸ್ತ ಸಮುದಾಯದಲ್ಲಿದ್ದಾರೆ ಅಂದ್ರೆ ಅದು ನಿಜವಾಗ್ಲೂ ಎಷ್ಟು ಸಂತೋಷವಾದ ವಿಷಯ ಅಂದ್ರೆ, ಜೋರಾಗಿ ಚಪ್ಪಾಳೆ ತಟ್ಟಿ ದೇವರ ನಾಮವನ್ನು ಘನಪಡಿಸ್ತಾರೆ. ಹಾಗಾಗಿ ಇವತ್ತು ನಮ್ಮ ಮಧ್ಯದಲ್ಲಿ ನಮ್ಮ ಅತಿಥಿಯಾದಂಥ ನಮ್ಮ ಆಟೋ ರಾಜಣ್ಣ ಅವರು ವೇದಿಕೆ ಮೇಲೆ ಬರಬೇಕೆಂತ ಕೇಳ್ಕೊಳ್ತೇನೆ. ಅವ್ರು ಬರುವಾಗ ನಾವು ಜೋರಾಗಿ ಚಪ್ಪಾಳೆ ತಟ್ಟೋಣ. ಈ ಸಮಯದಲ್ಲಿ ಅವರಿಗೆ ಒಂದು ಸಣ್ಣ ನಾವು ಸನ್ಮಾನವನ್ನ ನಮ್ಮ ಮಧ್ಯದಲ್ಲಿರುವಂತಹ ನಮ್ಮ ಸಭಾಪಾಲಕರ ಮುಖ್ಯ ಅಧ್ಯಕ್ಷರು ಆದಂತಹ ರಮೇಶ್ ಪಾಸ್ಟರ್ ಅವರು ಅವರಿಗೆ ಸನ್ಮಾನವನ್ನು ಮಾಡ್ತಾರೆ. ಹೂವಿನ ಹಾರವನ್ನು ನಮ್ಮ ಅಮರ್ ರಾಜ್ ಪಾಸ್ಟರ್ ಅವರು ಹಾಕುವಂತವರಾಗಿದ್ದಾರೆ. ಜೋರಾಗಿ ಚಪ್ಪಾಳೆ ತಟ್ಟಿ ನಾವು ಅವರಿಗೆ. ಮತ್ತು ಸಿನಿಮಾ ನಟರು, ಅನೇಕ ಸಿನಿಮಾಗಳಲ್ಲಿ ಫೈಟ್ ಮಾಸ್ಟರ್ ಆಗಿ ಇವತ್ತು ಮೈನಾರಿಟಿ ಸಂಬಂಧಪಟ್ಟಂತ ಅನೇಕ ಕ್ರೈಸ್ತರಿಗೆ ಮತ್ತು ಮುಸಲ್ಮಾನರಿಗೆ ಸಹಾಯಕರವಾಗಿ ಇರುವಂತ ನಮ್ಮ ಮಧ್ಯದಲ್ಲಿರುವಂತ ಜೋನ್ಸ್ ಯೋನಸ್ ಸರ್ ಅವರು ನಮ್ಮ ಮಧ್ಯದಲ್ಲಿದ್ದಾರೆ. ಅವರು ನಾವು ವೇದಿಕೆ ಮೇಲೆ ನಾವು ಬರಮಾಡಿಕೊಳ್ಳೋಣ. ಜೋರಾಗಿ ಚಪ್ಪಾಳೆ ತಟ್ಟಿ ಅವರನ್ನು ನಾವು welcome ಮಾಡೋಣ. ಈ ಸಮಯದಲ್ಲಿ ನಮ್ಮ ಈ ಸಭಾಪಾಲಕರ ಮುಖಂಡರಾದಂತಹ ಪಾಸ್ಟರ್ ವಿಲಿಯಮ್ಮಯ್ಯ ಅವರು ಅವರಿಗೆ ಸನ್ಮಾನವನ್ನು ಮಾಡುವಂತವರಾಗಿರ್ತಾರೆ. ಅವರಿಗೆ ಸನ್ಮಾನವನ್ನು ಮಾಡುವಂತವರಾಗಿರ್ತಾರೆ. ಜೋರಾಗಿ ಮತ್ತೊಂದು ಸಾರಿ ನಾವು ಚಪ್ಪಾಳೆ ತಟ್ಟಿ ನಾವು ಧನ್ಯವಾದಗಳನ್ನು ಹೇಳೋಣ. ಹಾಗೆ ನಮ್ಮ ಮಧ್ಯದಲ್ಲಿ ಮತ್ತೊಬ್ಬ ಮುಖ್ಯ ಅತಿಥಿಯಾಗಿ ಈ ಒಂದು ಭಾಗದಲ್ಲಿ ಹೆಸರುವಾಸಿಯಾದಂತ ನಮ್ಮ ಆಕ್ಸ್ಫರ್ಡ್ ಶಾಲೆ, ಆಕ್ಸ್ಫರ್ಡ್ ಯೂನಿವರ್ಸಿಟಿಯ ಮುಖ್ಯ ಅಧ್ಯಕ್ಷರು ಆದಂತ ನಮ್ಮ ಸುರೇಶ್ ಸರ್ ಅವರು ನಮ್ಮ ಮುಂದೆ ಇದ್ದಾರೆ. ಹಾಗಾಗಿ ಅವರನ್ನು ಸಹ ಈ ಸಮಯದಲ್ಲಿ ಚಪ್ಪಾಳೆ ತಟ್ಟಿ ನಾವು ಅವರನ್ನ ವೇದಿಕೆ ಪಾಲಕರ ಐಕ್ಯತೆಯ ಪರವಾಗಿ ಅವರಿಗೆ ಸಣ್ಣ ಸನ್ಮಾನ. ಜೋರಾಗಿ ಚಪ್ಪಾಳೆ ತಟ್ಟಿ ನಾವು ಧನ್ಯವಾದಗಳನ್ನು ಹೇಳೋಣ.
ಇರಲಿ, ಇವತ್ತು ನಾನು ಒಂದು ತುಂಬ ಖುಷಿ ಪಡ್ತೀನಿ. ಒಗ್ಗಟ್ಟು ಸುಮಾರು ಸತಿ ನೋಡಿದ್ದೀನಿ, ಸುಮಾರು ಗುಂಪಲ್ಲಿ ನೋಡಿದ್ರೆ ಒಗ್ಗಟ್ಟು, ಯೂನಿಟಿ. ಬಟ್ ಇವತ್ತೇ ಫಸ್ಟ್ ಟೈಮ್ ಕ್ರಿಶ್ಚಿಯಾನಿಟಿ ಹೆಗಡೆ ನಗರಲ್ಲಿ ಇಷ್ಟು ಯೂನಿಟಿ ಆಗಿದ್ದಾರೆ ಅಂತ ಇವತ್ತೇ ನಾನು ಸಂತೋಷ ಪಡ್ತೀನಿ.
ತುಂಬ ತುಂಬ ಸಂತೋಷ. ಎಲ್ಲಿ ಒಗ್ಗಟ್ಟಿದೋ ಅಲ್ಲಿ ಬಿಡುಗಡೆ ಉಂಟು. Where is the unity, there is the success. ಎಷ್ಟು ಜನಕ್ಕೆ ಗೊತ್ತು, ಕಾಡು ನಾಯಿ ಇದೆಲ್ಲ, ಕಾಡು ನಾಯಿ, ಓನಾಯಿ ಅಂತಾರೆ ತಮಿಳಲ್ಲಿ. ಅದು ಒಂದು ಸಿಂಗಲ್ ಎಲ್ಲ ಹೋಗಲ್ಲ, 10 20 ಹೋಗುತ್ತೆ. ಆಗ ಆ ಸಮಯದಲ್ಲಿ ಸಿಂಹ ಬಂದರೆ ಕೂಡ ಸೋತು ಹೋಗ್ಬಿಡ್ತದೆ. ಸಿಂಹ ಬಂದು ಕಾಡಿಗೆ ರಾಜ ಅಂತ ಹೇಳ್ತೀವಿ ಅಲ್ವಾ? ಆದರೆ ಗುಂಪು ಸೇರಿಬಿಟ್ರೆ ರಾಜ ಕೂಡ ಸೋತೋಗ್ಬಿಡ್ತಾನೆ. ಆ ಥರ ನಾವು ಯಾವಾಗಲೂ we should be a unity in our Christianity. ನಾವೆಲ್ಲ ಯೂನಿಟಿಯಾಗಿದ್ದರೆ ಖಂಡಿತ ನಮ್ಗೆ ಬೇಕಾಗಿರುವ ಹಕ್ಕುಗಳು, ಬೇಕಾಗಿರುವ ಎಲ್ಲ ವಿಷಯವನ್ನು ಸರ್ಕಾರದಿಂದ ಕೂಡ ಪಡಿಬೋದು, ದೇವರಿಂದ ಕೂಡ ಪಡಿಬೋದು. ಅದು ನಾನು ಖಂಡಿತ ತುಂಬ ಸಂತೋಷ ಪಡ್ತೀನಿ.
ಕರ್ನಾಟಕ ಸ್ಟೇಟ್ ವೈಸ್ ಪ್ರೆಸಿಡೆಂಟ್ ಆಗಿರ್ತೀನಿ. ಹಾಗೆ ನಾನು ಕೂಡ MLC ಓಡಾಡ್ತಾ ಇರ್ತೀನಿ. ಬ್ಯಾಂಗ್ಳೂರಲ್ಲಿ ಯಾರು ಲೀಡರ್ಶಿಪ್ ಮಾಡಿದವರು MLC ಆಗಲೂ ಇಲ್ಲ, ಯಾವ ಕರ್ಮ ಕೂಡ ಆಗಿಲ್ಲ. 40 ಇಯರ್ಸಿಂದ ನಾನು ಓಡಾಡ್ತಾ ಇದ್ದೀನಿ. ದಯವಿಟ್ಟು ನಿಮ್ಗೆ ತಿಳಿದವ್ರಿಗೆಲ್ಲ ಹೇಳಿ, ನಿಮ್ಮ ಜೊತೆ ಇರ್ತೀನಿ. ನಿಮ್ಗೇನಾದ್ರು ಕಷ್ಟ ಅಂದರೆ ನಾನು ನಿಂತ್ಕೊತೀನಿ ಒಂದು, ಆಯಿತಾ? ಇದಾದ ಸುಮಾರು ಚರ್ಚ್ಗಳಿಗೆ ಗೌರ್ಮೆಂಟಿಂದ ದುಡ್ಡು ತೆಗೆದು ಕೊಟ್ಟಿದ್ದೀವಿ. ಆ ಪ್ರೊಸೀಜರ್ ಏನಿದೆಯೋ ಇಲ್ಲಿರೋ ಪಾಸ್ಟರ್ಸ್ಗೆಲ್ಲ ಹೇಳ್ತೀನಿ. ಅಲ್ಲಿರೋ ಲ್ಯಾಂಡು ನಿಮ್ಮ ಹತ್ರ ಏನಾದ್ರು ಖಾತೆ ಆಗಿ ಎಲ್ಲ ಕರೆಕ್ಟಾಗಿ ಟ್ರಸ್ಟ್ ಮೇಲೆ ಇರಬೇಕು, ನಿಮ್ಮ ಫ್ಯಾಮಿಲಿ ಟ್ರಸ್ಟ್ ಮೇಲಲ್ಲ. ನಿಮ್ಮ ಏನು ಟ್ರಸ್ಟ್ ಅಂತ ಇದು ಮಾಡಿರ್ತೀರ, ಫಾರ್ ಎಕ್ಸಾಂಪಲ್ ಸೋಷಿಯಲ್ ಟ್ರಸ್ಟ್ ಅಂತ ಮಾಡಿರ್ತೀರ, ಇಲ್ಲ ಕಮ್ಯುನಿಟಿ ಟ್ರಸ್ಟ್ ಅಂತ ಮಾಡಿ, ಆ ಟ್ರಸ್ಟ್ ಮೇಲೆ ಆ ಲ್ಯಾಂಡ್ ಇದ್ದರೆ ನಾನು ನಿಮಗೆಲ್ಲ ಗೌರ್ಮೆಂಟಲ್ಲಿ ಪ್ರೊಸೀಜರ್ ಮಾಡಿ ಲೋನ್ ಕೊಡ್ಸೋಕ್ಕೆ ನಾನು ಸಿದ್ಧತೆಯಿಂದ ಇದ್ದೀನಿ. ಅದನ್ನು ಯಾವಾಗಲೂ ಮರಿಬೇಡಿ. ಹೀಗಾಗಿ ಇದೊಂದು ಕಡೆ. ಮೂರನೇದಾಗಿ, ಎಷ್ಟು ಜನ ಇಲ್ಲಿ ಸ್ಕೂಲು ಕಾಲೇಜ್ ಮುಗಿಸಿದ್ದೀರ? ದಯವಿಟ್ಟು ಕೈ ಎತ್ತಿರಿ. ಪರವಾಗಿಲ್ಲ, ಸ್ಕೂಲು ಕಾಲೇಜ್ ಎತ್ತರಿ, ಪರವಾಗಿಲ್ಲ, ಕೈ ಎತ್ತರಿ. ಇಷ್ಟೇನಾ? ಯಾರು ಸ್ಕೂಲ್ಗೆ ಹೋಗಿಲ್ವಾ? ಇಷ್ಟೇನಾ? ಎಲ್ಲರೂ ಎತ್ತಬೇಕು ಕೈ. ಹೋಗಿದ್ದೀರ ಅಂದ್ರೆ basic 7th standard, 9th, 10th standard ಓದಿಲ್ವಾ? Degree complete ಮಾಡಿರೋರು ಯಾರೂ ಇಲ್ವಾ? ಯಾಕೆ ಕೇಳ್ತಾ ಇದ್ದೀನಿ ಅಂದರೆ, ಎಷ್ಟು ಜನ ಕ್ರಿಶ್ಚಿಯನ್ ಸರ್ಟಿಫಿಕೇಟ್ ಮಾಡಿದ್ದೀರಾ? ದಯವಿಟ್ಟು ಕೈ ತೆಗೀರಿ. ಕ್ರಿಶ್ಚಿಯನ್ ಸರ್ಟಿಫಿಕೇಟ್ ಅಂತ ಇರಬೇಕು. ಎಷ್ಟು ಜನ ಮಾಡಿದ್ದೀರಾ? ಇದೆಲ್ಲ ನಾನು ಮಾಡಬಾರ್ದು, ಮಾತಾಡಬಾರ್ದು. ಇವತ್ತು ಹೇಳ್ತೀನಿ ಕೇಳ್ಕೊಳ್ಳಿ. ಆಟೋ ರಾಜ ಅವರು ತಮ್ಮ ಟ್ರಸ್ಟಲ್ಲಿ 800 ಜನಕ್ಕೆ ಊಟ ಹಾಕ್ತಾರಂತೆ. ಎಷ್ಟು ಜನಕ್ಕೆ ಊಟ ಪ್ರಿಪೇರ್ ಆಗಬೇಕು ಅಂತ ಆವತ್ತೇ ಅವರು ಬಜೆಟ್ ಮಾಡಿಕೊಂಡು ಆ ಊಟ ಅವತ್ತು ಎಲ್ರಿಗೂ ಆಗೋ ಥರ ರೆಡಿ ಮಾಡ್ತಾರೆ. ಆಮೇಲೆ ಕರೆಕ್ಟಾ? ಅದೇ ಥರದಲ್ಲಿ ಗೌರ್ಮೆಂಟ್ ಒಂದು ಬಜೆಟ್ ಹಾಕ್ತಾನೆ. ಯಾವ ಗೌರ್ಮೆಂಟ್ ಗೆದ್ದಿರ್ತದೋ ಆ ಗೌರ್ಮೆಂಟ್ ಒಂದು ಬಜೆಟ್ ಹಾಕ್ತಾನೆ. ಹೆಂಗಾಗ್ತಾನೆ ಅಂದರೆ, ಯಾರು ಫಸ್ಟ್ 1 ಮಿನಿಟಲ್ಲಿ ಮುಗಿಸ್ಬಿಡ್ತೀನಿ, ಭಯ ಬೀಳ್ಬೇಡಿ, ಟೈಮ್ ತಗೊಳ್ಳೋದಿಲ್ಲ. ಯಾಕಂದರೆ ಜನರಿಗೆ ಗೊತ್ತಾಗಲ್ಲ. ನೀವು SC ಇಂದ SC ಎಷ್ಟು ಜನ ಇದ್ದೀರಾ? SC ಅಂತ ಸರ್ಟಿಫಿಕೇಟ್ ಇಟ್ಕೊಂಡ್ರೆ ಎಷ್ಟು ಜನ ಇದ್ದೀರಾ ನೋಡಿ. SC ಅಂದ ತಕ್ಷಣ ಅಷ್ಟು ಜನ ಇದ್ದೀರಾ ನೋಡಿ. ಸ್ಕೂಲಲ್ಲಿ ಹೋಗಿ SC ಅಂತ ಕೊಡೋದು, ಚರ್ಚಿಗೆ ಬರುವಾಗ ಕ್ರಿಶ್ಚಿಯನ್ ಅಂತ ಹೇಳೋದು, ಇದು ಯಾವ ಥರದಲ್ಲಿ ನ್ಯಾಯ? ಈ ಕಡೆ ಬಂದು ದೇವ್ರನ್ನ ಯಾಮಾರಿಸೋದು, ಆ ಕಡೆ ಹೋಗಿ ಗೌರ್ಮೆಂಟ್ನ ಯಾಮಾರಿಸೋದು, ಇದೆಲ್ಲ ಬಿಟ್ಬಿಡೋಣ. ನಾವು SC converted Christian ಅಂತ ಇಲ್ಲ ಸ್ಟ್ರೈಟ್ ಆಗಿ ಕ್ರಿಶ್ಚಿಯನ್ ಸರ್ಟಿಫಿಕೇಟ್ ತಗೊಳ್ಳಿ. ಯಾಕಾಗ್ತದೆ ಅಂದರೆ ನಮ್ಮ ಜನಸಂಖ್ಯೆ 2001ರಲ್ಲಿ, for your kind information, for everybody I am telling you, ನಾವು 2.9 ಇದ್ವಿ ಅಂತ, 2.9. ಇವಾಗ 141 ಕೋಟಿ ಜನ ಇಂಡಿಯಾದಲ್ಲಿದ್ದೀವಿ. ಇದೇ 20 ವರ್ಷದ ಈಚೆ 99 ಕೋಟಿ ಜನ ಇದ್ರು. ಇವಾಗ ನಾವು ಒಂದು ಅಂದಾಜು ಮಾಡೋಣ, 100 ಕೋಟಿ ಅಂತಾನೆ ಇಟ್ಕೊಳ್ಳೋಣ. 2.9 ಅಂದರೆ ಎಷ್ಟಾಯಿತು? 2.75 ಕೋಟಿ ಜನ ಇಂಡಿಯಾದಲ್ಲಿ ಇದೀವಾ? ಎಷ್ಟಿದ್ದೀವಿ ಹೇಳಿ? ಇವಾಗ 2011 ಸೆನ್ಸಸ್ಸಲ್ಲಿ 2.3 ಆಗೋಯ್ತಂತೆ. 2.9 ಇದ್ದಿದ್ದು 10 ವರ್ಷ ಆದಮೇಲೆ 2.3 ಆಗೋಯ್ತಂತೆ. ತಿರ್ಗಾ 2021ಅಲ್ಲಿ ಸೆನ್ಸಸ್ ಮಾಡಿದ್ರೆ 2.1 ಆಗ್ಬಿಡ್ತಂತೆ, ಇಲ್ಲ 1.9 ಆಗ್ಬಿಡ್ತಂತೆ. ಅಂದರೆ ಜನಸಂಖ್ಯೆ ಇಳ್ಕೊಂಡ್ಬಂದ್ಬಿಡ್ತ ಕ್ರಿಶ್ಚಿಯನ್ಸ್ದು. ಈ ಥರ ನೀವು ಯಾರು ಸರ್ಟಿಫಿಕೇಟ್ ಮಾಡದೇ ಇರೋದ್ರಿಂದ ನಮ್ಮ ಜನಸಂಖ್ಯೆ ಗೌರ್ಮೆಂಟಲ್ಲಿ ಅಫಿಲಿಯೇಟ್ ಆಗಿಲ್ಲ. ಅರ್ಥ ಆಯ್ತಾ ಎಲ್ರಿಗೂ? ಎಲ್ಲರೂ ಹೋಗಿ ಕ್ರಿಶ್ಚಿಯನ್ ಸರ್ಟಿಫಿಕೇಟ್ ಮಾಡಬೇಕು.
ಆಗ್ಬಿಡ್ತು ನಾನು ನೋಡಿ ಜನಕ್ಕೆ, ಥೂ ಏನಪ್ಪ ಇವನು ಅಂತ. ಸ್ಯಾಟಿಸ್ಫ್ಯಾಕ್ಷನ್ ಸಿಗ್ಲಿಲ್ಲ ನನಗೆ. ಸ್ವಲ್ಪ ಒಳ್ಳೇದು ಮಾಡೋಣ ಅಂತೇಳಿ ಒಳ್ಳೇದು ಮಾಡಿದೆ, ಸ್ಯಾಟಿಸ್ಫ್ಯಾಕ್ಷನ್ ಸಿಗ್ಲಿಲ್ಲ. ಏನಪ್ಪ ಮಾಡೋದು, 50 ವರ್ಷನೇ ಕಳೆದುಬಿಟ್ಟೆ ನಾನು ಹುಟ್ಟಿ, ವೇಸ್ಟ್ ಆಗಿ ಹೋಗ್ತೀನಲ್ಲ. ಏನು ಒಂದು ನನ್ನ ದೇಹ ಅಂತ ನಾನು ಪರ್ಮನೆಂಟ್ ಆಗಿ ಇಲ್ಲಿ ಇಟ್ಕೊಳ್ಳಿಕ್ಕಾಗಲ್ಲ, ನನ್ನ ಹೆಸರನ್ನ ಇಲ್ಲಿ ಉಳಿಸ್ಬಿಟ್ಟು ಹೋಗ್ಬೇಕಲ್ಲ. ದೇವ್ರೆ ಏನಾದ್ರು ಒಂದು ದಾರಿ ಕೊಡು ಅಂತೇಳಿ ದೇವ್ರನ್ನ ಪ್ರೇಯರ್ ಮಾಡಿದಾಗ ನನಗೊಂದು ಪೊಲಿಟಿಕಲ್ ದಾರಿ ತೋರಿಸ್ಕೊಟ್ರು. ಈ ದಾರಿಯಲ್ಲಿ ಹೋಗು, ನೀನು ಪೊಲಿಟಿಷಿಯನ್ ಆಗು ಅಂತೇಳಿ. ನಾನು ಪಕ್ಷದ ಹೆಸರು ಹೇಳಲ್ಲ, ಇದು ಪಕ್ಷದ ಹೆಸರು ಹೇಳ್ತಕ್ಕಂಥ ಜಾಗ ಅಲ್ಲ.
ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಇವತ್ತು ಈ ಡೇಟ್ನಲ್ಲೂ ನಾನಿದ್ದೀನಿ, ಪಕ್ಷದ ಹೆಸರು ಹೇಳಲ್ಲ. ಅಲ್ಲೂ ಸ್ಯಾಟಿಸ್ಫ್ಯಾಕ್ಷನ್ ಸಿಗ್ಲಿಲ್ಲ. ಇಡೀ ಕರ್ನಾಟಕ ಎಲ್ಲ ಸುತ್ತಿ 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 ಒಂದೊಂದು ಇಂಚ್ ಕರ್ನಾಟಕನೂ ನಾನು ನೋಡಿದ್ದೀನಿ. ಕ್ರೈಸ್ತರ ಸಲುವಾಗೆ ನೋಡಿದ್ದೀನಿ, ಕ್ರೈಸ್ತರ ಮುಖಂಡನಾಗಿನೇ ನೋಡಿದ್ದೀನಿ.
ನಮಸ್ಕಾರ, ನಾನು ಡಾಕ್ಟರ್ ಎನ್ ಎಸ್ ಜೋನ್ಸ್ ಅಂತ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಕಮಿಟಿಯ ಹ್ಯೂಮನ್ ರೈಟ್ಸ್ನ ಉಪಾಧ್ಯಕ್ಷರಾಗಿರ್ತೀವಿ. ಹೀಗಾಗಿ ಇವತ್ತು ನಮ್ಮ ಕ್ರೈಸ್ತ ಭಕ್ತಾದಿಗಳು ಮತ್ತೆ ಫಾದರ್ಗಳು ಮತ್ತೆ ಪಾಸ್ಟರ್ಗಳು, ಬಿಷಪ್ಗಳು ಸೇರಿ ಇವತ್ತು ಗರಿಗಳ ಭಾನುವಾರವನ್ನು ನಮ್ಮ ಹೆಗಡೆ ನಗರ ಸಮಾಜ ಆ ಭವನದಲ್ಲಿ ಮಾಡ್ತಾ ಇದ್ದಾರೆ. ಹೀಗಾಗಿ ಸುಮಾರು ಜನ ಆಟೋ ರಾಜ ಅಂತ ಇನ್ನೂ ಹಲವು ಗಣ್ಯ ವ್ಯಕ್ತಿಗಳು ಮತ್ತೆ ಪಾಸ್ಟರ್ಸ್ಗಳು ಬಂದಿದ್ರು. ಗರಿಗಳ ಭಾನುವಾರ ಅಂದ್ರೆ ವಿಶೇಷ ಏನು ಅಂದ್ರೆ, ಯೇಸು ಕ್ರಿಸ್ತರು ಒಬ್ಬ ದೈವ ಬೋಧಕರು, ದೈವಾಂಶ ಸಂಭೂತರು, ದೇವರ ಮಗನು ಅಂತ ಅವರ ಪವಾಡ ಪುರುಷರು ಅಂತ ಯಾರ್ಯಾರು ಅಂದ್ಕೊಂಡಿರ್ತಾರೋ ಅವರು ಜೆರುಸಲೇಮ್ನಲ್ಲಿ ಅವ್ರನ್ನ ಸ್ವೀಕಾರ ಮಾಡುವಾಗ ಈ ಗರಿಗಳನ್ನ ಇಟ್ಟು, ಮತ್ತೆ ಈ ಈಚಲು ಮರದ ಗರಿಗಳು, ಮತ್ತೆ ಈ ತೆಂಗಿನ ಮರದ ಗರಿಗಳು ಇವನ್ನೆಲ್ಲ ಇಟ್ಟು ತಮ್ಮ ಸಂತೋಷವನ್ನು, ಹರ್ಷವನ್ನು ವ್ಯಕ್ತಪಡಿಸಲು ಇದನ್ನ ಉಪಯೋಗ ಪಡಿಸ್ತಾರೆ. ಯೇಸು ಕ್ರಿಸ್ತು ಜೆರುಸಲೇಮ್ಗೆ ಬರುವಾಗ ಈ ಗರಿಗಳನ್ನ ಇಟ್ಟು ಅವ್ರನ್ನ ಬಟ್ಟೆ ಬರೆಗಳನ್ನೆಲ್ಲ ಭೂಮಿ ಮೇಲೆ ಹಾಕಿ ಅವ್ರನ್ನ ಸ್ವೀಕಾರ ಮಾಡ್ತಾರೆ. ಯೇಸು ಕ್ರಿಸ್ತನೊಬ್ಬ ದೇವಾಂಶ ಸಂಭೂತರು ಮತ್ತೆ ದೇವ ಮಗನು ಮತ್ತೆ ಪವಾಡ ಪುರುಷನು ಎಂದು ಅವ್ರನ್ನ ತಿಳಿದು ಈ ಗರಿಗಳ ಭಾನುವಾರದಿಂದ ಗರಿಗಳನ್ನು ಇಟ್ಟು ಅವ್ರನ್ನ ಸ್ವೀಕಾರ ಅಂದ್ರೆ ಕರೆಸ್ಕೊಳ್ಳೋದ್ರಲ್ಲಿ ಇದನ್ನ ಗರಿಗಳ ಭಾನುವಾರ ಅಂತ ಕರಿತೀವಿ. ಹೀಗಾಗಿ ಈ ಹೋಲಿ ವೀಕ್ ಅಲ್ಲಿ, ಈ ಪರಿಶುದ್ಧ ವಾರದಲ್ಲಿ ಗರಿಗಳ ಭಾನುವಾರ ಆಗ್ತದೆ. ಅದಾದ್ಮೇಲೆ ದೊಡ್ಡ ಗುರುವಾರ ಆಗ್ತದೆ, ದೊಡ್ಡ ಶುಕ್ರವಾರ ಆಗ್ತದೆ. ಅವತ್ತು ಯೇಸು ಕ್ರಿಸ್ತನು ಶಿಲುಬೆಗೆ ಏರಿಸಲ್ಪಟ್ಟು ಜಡಿಯಲ್ಪಟ್ಟು ಸಾಯ್ತಾರೆ. ಮೂರನೇ ದಿವಸ ಅಂದ್ರೆ ಸಂಡೇ, ಭಾನುವಾರದಂದು ಅವರು ಪಾತಾಳದಿಂದ ಮೂರನೇ ದಿವಸ ಏನು ರಿಸರೆಕ್ಷನ್ ಆಗ್ತಾರೆ, ಏನು ಪಾತಾಳದಿಂದ ಎದ್ದೇಳ್ತಾರೆ, ಜೀವ ಸಹಿತ ಬರ್ತಾರೆ. ಹೀಗಾಗಿ ಇದನ್ನ ಈಸ್ಟರ್ ಅಂತೀವಿ. ಎಲ್ಲರಿಗೂ ಈ ಹೋಲಿ ವೀಕಿನ ಶುಭಾಶಯಗಳು, ಎಲ್ಲರಿಗೂ ಈ ಈಸ್ಟರ್ ಹಬ್ಬದ ಶುಭಾಶಯಗಳನ್ನ ಈ ಮೂಲಕ ನಾವು ಕೊಡ್ತೀವಿ. ಜೈ ಯೇಸು ಕ್ರಿಸ್ತ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
Praise Lord. Hegde ನಗರ ಸಭಾಪಾಲಕರ ಐಕ್ಯತೆ ಪರವಾಗಿ ಇದನ್ನು ನೋಡುತ್ತಿರುವಂಥ, ವೀಕ್ಷಿಸುತ್ತಿರುವಂಥ ಪ್ರತಿಯೊಬ್ಬರಿಗೂ ನಾನು ನನ್ನ ವಂದನೆಗಳನ್ನು ಸಲ್ಲಿಸೋನಾಗಿದ್ದೇನೆ. ಇವತ್ತು ಮಾರ್ಚ್ ತಿಂಗಳ ಈ ಒಂದು ಭಾನುವಾರ ವಿಶೇಷವಾದ ಭಾನುವಾರವಾಗಿದೆ. ಪ್ರಪಂಚಾದ್ಯಂತ ಅತ್ಯಂತ ಒಂದು ಸುಂದರವಾಗಿ ಆಚರಿಸುವಂಥ ಒಂದು ಗರಿಗಳ ಭಾನುವಾರ ಹಬ್ಬ ಎಂಬುದಾಗಿ ಇವತ್ತು ನಾವು ಕ್ರೈಸ್ತರಾಗಿ ಒಟ್ಟಾಗಿ ಸೇರಿ ಇದನ್ನು ನಾವು ಆಚರಣೆ ಮಾಡ್ತಾ ಇದ್ದೇವೆ. ನಮ್ಮ ಯೇಸು ಕ್ರಿಸ್ತನು ಪ್ರತಿಯೊಂದು ಜನರ, ಪ್ರತಿಯೊಂದು ಮನುಷ್ಯರ ಪಾಪಕ್ಕಾಗಿ ಈ ಭೂಮಿ ಮೇಲೆ ಜನಿಸಿ ಈ ದಿನಗಳಲ್ಲಿ ತನ್ನ ಶಿಲುಬೆಯ ಮರಣವನ್ನು ಹೊಂದಿದಂತಹ ಆ ವಿಷಯಗಳನ್ನು ಜ್ಞಾಪಕಪಡಿಸುವ ಹಾಗೆಯೂ, ಈ ಒಂದು ಗರಿಗಳ ಭಾನುವಾರ ಅನ್ನೋದು ಯೆರೂಸಲೇಮಿನಲ್ಲಿ ದೇವರು ರಾಜಾದಿರಾಜನಾಗಿ ಪ್ರವೇಶಿಸಿ ಆ ಜನರಿಗೆ ಒಂದು ಧೈರ್ಯವನ್ನ, ಒಂದು ನಂಬಿಕೆಯನ್ನ, ನಾನು ಈ ಜನರಿಗಾಗಿ ಇದ್ದೇನೆ ಎಂಬ ಒಂದು ಶುಭ ಸಂದೇಶವನ್ನು ಸಾರುವಂತಹ ಒಂದು ಭಾನುವಾರವಾಗಿದೆ. ಆದುದರಿಂದ ನಾವೆಲ್ಲ ಒಟ್ಟಾರೆ ಕೂಡಿ ಆ ದೇವರ ನಾಮವನ್ನು ಮಹಿಮೆ ಪಡಿಸುವುದರ ಮೂಲಕವಾಗಿ ನಮ್ಮ ಬೆಂಗಳೂರು ಪಟ್ಟಣವಾಗಲಿ, ಕರ್ನಾಟಕ ರಾಜ್ಯವಾಗಲಿ, ಭಾರತ ದೇಶದ ಒಂದು ಸಮಾಧಾನಕ್ಕಾಗಿಯೂ, ಶಾಂತತೆಗಾಗಿಯೂ, ಪ್ರೀತಿಗಾಗಿಯೂ ನಾವು ಇವತ್ತು ಪ್ರಾರ್ಥನೆ ಮಾಡುವುದಕ್ಕಾಗಿ ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ಈ ಒಂದು ಶುಭ ದಿನಗಳಲ್ಲಿ ನಮ್ಮ ಪಾಸ್ಟರ್ ಫೆಲೋಶಿಪ್ ಪರವಾಗಿ ನೋಡುತ್ತಿರುವ ನಿಮ್ಮ ಪ್ರತಿಯೊಬ್ಬರಿಗೂ ನಮ್ಮ ಹೃದಯಪೂರ್ವಕದ ವಂದನೆಗಳನ್ನು ನಾವು ಹೇಳುವರಾಗಿ, ನಿಮ್ಮೆಲ್ಲರಿಗಾಗಿ ನಾವು ಪ್ರಾರ್ಥನೆ ಮಾಡ್ತಾ ಇದ್ದೀವಿ ಅನ್ನೋ ಸಂದೇಶವನ್ನು ಸಹ ನಾವು ಹೇಳುವುದಕ್ಕೆ ಇಷ್ಟಪಡ್ತಾ ಇದ್ದೇವೆ. ದೇವರು ನಿಮ್ಮನ್ನು ಹೆಚ್ಚಾಗಿ ಆಶೀರ್ವದಿಸಲಿ. ಆಮೇನ್.
ಈ ಮೀಡಿಯಾನಲ್ಲಿ ನೋಡ್ತಾ ಇರುವ ನಿಮ್ಮ ಎಲ್ಲರಿಗೂ ವಂದನೆಗಳು. ಇವತ್ತು ನಮಗೆ ಕ್ರೈಸ್ತರಿಗೆ ಒಂದು ಒಳ್ಳೆ ಹಬ್ಬ, ಗರಿಗಳ ಹಬ್ಬ. 2000 ವರ್ಷಗಳ ಹಿಂದೆ ದೇವರು ನಮ್ಮ ಯೇಸು ಸ್ವಾಮಿ ಬೆತ್ಸಾಯ್ದ ಎಂಬುವ ಆ ಊರಲ್ಲಿ ಈ ಥರ ಗರಿಗಳನ್ನ ಇಕ್ಕೊಂಡು ದೇವರು ಓಡಾಡ್ತಾ ಇದ್ರು, ಮೆರವಣಿಗೆ ಬರ್ತಾ ಇದ್ರು. ಆ ಒಂದು ನೆನಪಲ್ಲಿ ಈ ವರ್ಷ ನಮ್ಮ ಹೆಗಡೆ ನಗರ್ನಲ್ಲಿ ನಾವು ಒಂದು ಎಲ್ಲ ಸಭೆಯ ಮಕ್ಕಳು ಒಟ್ಟಿಗೆ ಸೇರಿ ಒಂದು 600-700 ಜನ ಒಂದು ಮೆರವಣಿಗೆ ಬಂದು ನಮ್ಮ ಏರಿಯಾ ಪೂರ್ತಿ ಯೇಸು ಸ್ವಾಮಿ 2000 ವರ್ಷಗಳ ಹಿಂದೆ ನಡೆದಿರೋ ಥರ ಇವತ್ತು ನಮ್ಮ ಈ ಹೆಗಡೆ ನಗರ್ನಲ್ಲಿ ದೇವರು ನಡೆಯೋಕ್ಕೆ ದೇವರು ನಮಗೆ ಕೃಪೆ ತೋರಿಸಿದ್ರು. ಬಹಳ ಒಳ್ಳೆಯವರು ನಮ್ಮ ಯೇಸು ಸ್ವಾಮಿ. ಅವರನ್ನ ವಿಶ್ವಾಸ ಮಾಡಿ. ದೇವರು ಒಳ್ಳೆಯವರು. ಆಮೇನ್.